ನಮಸ್ಕಾರ. ಈ ಹಿಂದಿನ ವಿಡಿಯೋದಲ್ಲಿ ಈ ಮೀನಿನ ಬಗ್ಗೆ ನಾನು ಹೇಳಿದ್ದೆ, ಇದನ್ನು ಹೇಗೆ ಕ್ಲೀನ್ ಮಾಡೋದು, ಎಷ್ಟು ಜಾಗ್ರತೆ ಮಾಡಬೇಕು ಅಂತ ಹೇಳಿದ್ದೆ. ಬನ್ನಿ ಈಗ ಇದರ ಮಸಾಲೆ ಮಾಡೋಣ. ನೋಡಿ, ಒಂದು ಇಪ್ಪತ್ತು ಬ್ಯಾಡಗಿ ಮೆಣಸು, ಇದು ಬರೀ ಬಣ್ಣಕ್ಕೆ, ಓಕೆನಾ. ಆಮೇಲೆ ಒಂದು ಇಡೀ ತೆಂಗಿನಕಾಯಿ, ಆಮೇಲೆ ಇದಕ್ಕೆ ಎರಡು ಚಮಚ ಕೊತ್ತಂಬರಿ ಬೀಜ, ಆಮೇಲೆ ಎರಡರಿಂದ ಎರಡೂವರೆ ಚಮಚ ಕರಿಮೆಣಸಿನ ಕಾಳು, ಒಂದು ಚಮಚ ಜೀರಿಗೆ, ಅರ್ಧ ಚಮಚ ಮೆಂತ್ಯ, ಒಂದು ಚಮಚ ಸಾಸಿವೆ, ಒಂದು ಅರ್ಧ ಚಮಚ ಓಮದ ಹುಡಿ, ಆಮೇಲೆ ಮುಕ್ಕಾಲು ಚಮಚ ಅರಿಶಿಣ ಹುಡಿ, ಆಮೇಲೆ ಒಂದು ಎರಡು ಗಡ್ಡೆ ಬೆಳ್ಳುಳ್ಳಿ, ಆಮೇಲೆ ಒಂದು ದೊಡ್ಡ ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣು. ಓಕೆ, ಇದನ್ನು ಇವಾಗ ನಾವು ಮಸಾಲೆಯನ್ನು ಹುರ್ಕೊಳ್ಳೋಣ. ನೋಡಿ, ಕೊತ್ತಂಬರಿ, ಆಮೇಲೆ ಕರಿಮೆಣಸಿನ ಕಾಳು, ಜೀರಿಗೆ, ಮೆಂತ್ಯ, ಸಾಸಿವೆ ಇದೆಲ್ಲದನ್ನು ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಒಳ್ಳೆ ಪರಿಮಳ ಬರೋ ತನಕ ಇದನ್ನು ಹುರ್ಕೊಳ್ಳೋಣ. ಆಮೇಲೆ ಇದೇ ಥರ ಬ್ಯಾಡಗಿ ಮೆಣಸನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಓಕೆ, ಆಮೇಲೆ ಒಂದು ಒಂದು ಇಂಚಿನಷ್ಟು ಶುಂಠಿ ಹಾಕಿದ್ದೇನೆ, ಒಂದು ಈರುಳ್ಳಿಯನ್ನು ತಗೊಂಡಿದ್ದೇನೆ, ಇದು ಸಾಧಾರಣ ದೊಡ್ಡ ಈರುಳ್ಳಿ ಆಯಿತಾ. ಇದೆಲ್ಲವನ್ನು ಹಾಕಿ ಗ್ರೈಂಡ್ ಮಾಡಿ ಮಸಾಲೆ ರೆಡಿ ಮಾಡಿಕೊಂಡು ನೈಸ್ ಪೇಸ್ಟ್ ಆಗಬೇಕಿದು ಮಸಾಲೆ. ಓಕೆ, ನೋಡಿ ಇದರ ಕನ್ಸಿಸ್ಟೆನ್ಸಿ ಇಷ್ಟಿರಬೇಕು. ನೋಡಿ, ಜಾಸ್ತಿ ತೆಳ್ಳಗಾಗಬಾರ್ದು, ಜಾಸ್ತಿ ದಪ್ಪ ಆಗಬಾರ್ದು ಮಸಾಲೆ. ಓಕೆ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ಜಾಗ್ರತೆಯಲ್ಲಿ ಹಾಕ್ಕೊಳ್ಳೋಣ, ಯಾಕಂದರೆ ಮೀನಲ್ಲಿ ಆಲ್ರೆಡಿ ಉಪ್ಪಿದೆ. ಇದನ್ನು ಒಲೆ ಮೇಲಿಟ್ಟು ಸ್ವಲ್ಪ ಕುದಿ ಬರೋ ತನಕ ವೇಟ್ ಮಾಡುವ. ಇದಕ್ಕೆ ಒಂದು ಒಂದು ಮುಷ್ಟಿ ಒಗ್ಗರಣೆ ಸೊಪ್ಪು, ಅಂದರೆ ಕರಿಬೇವಿನ ಸೊಪ್ಪನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ ಆಯಿತಾ. ಇವಾಗ ನೋಡಿ ಕುದಿ ಬರ್ತಾ ಇದೆ. ಇದಕ್ಕೆ ಈ ಮ್ಯಾರಿನೇಷನ್ ಮಾಡಿದ ಮೀನನ್ನು ಹಾಕ್ಕೊಳ್ಳೋಣ. ಇದು ಹಾಗೆ ಜಾಸ್ತಿ ಹೊತ್ತು ಬೇಯಿಸಲಿಕ್ಕಿಲ್ಲ. ಮೀನು ಹಾಕಿದ ತಕ್ಷಣ ಇದು ಸಣ್ಣ ಕುದಿ ಬಂದ ಮೇಲೆ ಒಂದು ನಿಮಿಷ ಸಿಮ್ಮರಲ್ಲಿಟ್ಟು, ಸಿಮ್ಮರ್ ಅಂದರೆ ಸಣ್ಣ ಉರಿಯಲ್ಲಿಟ್ಟು ಇದನ್ನು ಬೇಯಿಸ್ಕೊಳ್ಬೇಕು. ಇವಾಗ ಒಗ್ಗರಣೆಗಿಡೋಣ. ನಾನು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೇನೆ. ಒಂದು ದೊಡ್ಡ ಈರುಳ್ಳಿಯನ್ನು ಸಣ್ಣದಾಗಿ ಕೊಚ್ಚಿಕೊಂಡು ಕಂದು ಬಣ್ಣ ಬರೋ ತನಕ ಇದನ್ನು ಹುರ್ಕೊಂಡು ಈ ರೆಡಿಯಾದ ಮೀನು ಸಾರಿಗೆ ಹಾಕಿ ಮುಚ್ಚಿಡೋಣ. ತಕ್ಷಣ ಬಡಿಸ್ಕೊಂಡು ಊಟ ಮಾಡಬೇಡಿ, ಒಂದು ಅರ್ಧ ಗಂಟೆ ಬಿಟ್ಟು ಊಟ ಮಾಡಿ. ಓಕೆ, ಇದನ್ನೀಗ ಸರ್ವಿಂಗ್ ಬೌಲ್ಗೆ ಹಾಕ್ಕೊಳ್ಳೋಣ. ನೋಡಿ ಎಷ್ಟು ಚಂದ ಬಣ್ಣ ಬಂದಿದೆ, ಟೇಸ್ಟು ಹಾಗೆ ತುಂಬ ಚೆನ್ನಾಗಿದೆ. ಓಕೆ, ಈ ರೆಸಿಪಿನ ಟ್ರೈ ಮಾಡಿ, ನಿಮಗೆ ಇಷ್ಟ ಆದಲ್ಲಿ ಕಮೆಂಟ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟೆನ್ಷನ್ ದೇನೆ ಕಾ ಲೇನೆ ಕಾ ನೈ. Have a nice time. Bye.